ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಹುಡ್ಕ್ಯಾಡಕತ್ತಿದ್ರಂತ ಹೋಗಿ ಮಕ್ಕೊಂಡಿದ್ದೆ ನಾನು. ಲೇಟಾಗಿ ಎದ್ದೀನ್ರಿ, ಹಂಗಾಗಿ ಸಿಗೋದಕ್ಕೆ ಸ್ವಲ್ಪ ಲೇಟ್ ಆಗೈತಿ. ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾನು ಬಿಗ್ ಬಾಸ್ ಸೀಸನ್ 11ರ ಕಪ್ಪ ಗೆದ್ದೀನ್ರಿ. ಗೆದ್ದಿಲ್ಲ, ಇಡೀ ಕರ್ನಾಟಕದ ಜನತೆ ನನ್ನ ವೋಟ್ ಮಾಡಿ ಗೆಲ್ಸ್ಯಾರ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳಕ್ಕ.
ತುಂಬಾ ನಾರ್ಮಲ್ ಆಗಿ ಕಾಣಿಸ್ತಾ ಇತ್ತು, ಬಟ್ ಅವರೆಲ್ಲ ಟೆನ್ಷನ್ ಆಗಿದ್ರು, ಬೇರೆ ಬೇರೆ ಎಲ್ಲ ಯೋಚನೆ ಇದ್ರು. ಬಟ್ ನೀವು ನಾರ್ಮಲ್ ಆಗಿ ಕಾಣಿಸ್ತಾ ಇತ್ತು, ತಲೆ
ಅದಕ್ಕ ಇದನ್ನ
ನೋಡಲ್ಲ.
ಬರೋದ್ ಬಂದ್ಬಿಟ್ಟಿನಿ, ಏನಾರಾಗಲಿ ಅನ್ನೋದು ತಲೆಯಾಗ ಇಟ್ಕೊಂಡು ನಿಂತಿದ್ದೆ ಅಕ್ಕ. ಅದ ಹೇಳಿದ್ನಲ್ಲ ನಿನ್ನೆ ಹಾಡು ಹೇಳಿದ್ನೆ, ಬರುವಾಗ ಬಂದೆ ಖಾಲಿ, ಹೋಗುವಾಗ ಖಾಲಿ, ಇರೋ ಮಠ ಜಾಲಿ ಜಾಲಿ, ಇರಬೇಕು ಹುಚ್ಚು ಪ್ಯಾಲಿ, ಏನೈತ್ರಿ ಜೀವನದಾಗ ಏನಿಲ್ರಿ ಜೀವನದಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ. ಹೌದಣ್ಣ. ಅಕ್ಕ
ಅವ್ನು ಹೇಳಿದ್ದು ಬೇರೆಯವ್ರಿಗೆ, ಅವ್ನು ಹೇಳಿದ್ದು ಬೇರೆಯವ್ರಿಗೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನ್ ತಗೊಂಡೋಗ್ತೀನಿ ಅಂತ ಅವ್ನು ಬೇರೆಯವ್ರಿಗೆ ಹೇಳ್ತಿದ್ದ, ಅರ್ಥ ಮಾಡ್ಕೊಂಡಿಲ್ಲ ಅವ್ರು ಯಾರನ್ನು.
ಅದೇ ಅತ್ತಿ ಜೊತೆ ಅಂತ ಹೇಳಿದ್ರು.
ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಮಾತಾಡಿದ್ರಾ?
ಅಕ್ಕ ಮಾತಾಡ್ದಕ್ಕ ಖುಷಿ ಆಗ್ಯಾಕ. ಮಾತಾ ನೀನು ಮಾತಾಡಿಲ್ಲಕ್ಕ, ಮಾತಾಡ. ಹಾಂ ಅಕ್ಕ, ಮಾತಾಡ.
ಸುದೀಪ್ ಅಣ್ಣನೇ ಒಪ್ಕೊಂಡಾಯ್ತು, ಇನ್ನು ಅವ್ರ ಮನೇಲಿ ಒಪ್ಕೊಳಲ್ವಾ ನೀವು ಒಳ್ಳೆ.
ನೀವು ಹನುಮಂತು.
ನಾನು 3 ತಿಂಗಳ ಬಿಗ್ ಬಾಸ್ ಮನ್ಯಾಗಿದ್ದೆ ಅಣ್ಣ, ಸಿಟಿಯಾಗ ಇದ್ದಿದ್ದಿಲ್ಲ. ಆದ್ರೆ ಹಳ್ಳಿನ ಚಲೋ ಅಣ್ಣ, ಆದ್ರೆ ಸಿಟಿನೂ ಬಂದು ಅದೀನಿ, ಎರಡು ಒಂದ್ ಲೆಕ್ಕಕ್ಕೆ ಚಲೋ. ಆದ್ರೆ
ಎಲ್ಲ ಕೊಟ್ಟಿದ್ರು ನಿಮ್ಗೆ, ಆ ಮೆಮೊರಿ ಹೇಗಿತ್ತು, ಹೇಗೆ ಅನ್ಸುತ್ತೆ? ಯಾಕಂದ್ರೆ ಕಂಪ್ಲೀಟ್ ನಿಮ್ಗೆ ಏನ್ ಬೇಕು ಅಷ್ಟನ್ನು ಕೂಡ ಬ್ರ್ಯಾಂಡೆಡ್ ಐಟಮ್ ಕಳಿಸಿದ್ರು. ಆ ಕ್ಷಣ ಯಾವ ರೀತಿ ಎಂಜಾಯ್ ಮಾಡಿದ್ರಿ ನೀವು ಅಂತ?
ಅದನ್ನ ಸುದೀಪ್ ಸರ್ ಡ್ರೆಸ್ ಕೊಟ್ಟಿದ್ ಮರಿಲಾರ್ದ ಕ್ಷಣ ಅಕ್ಕ. ಯಾಕಂದ್ರೆ ನಾನು ಅನ್ಕೊಂಡಿದ್ದಿಲ್ಲ ಸರ್ ಎಲ್ಲ ಡ್ರೆಸ್ ಕೊಡ್ತಾರಂತೇಳಿ. ಸರ್ ಕೊಡಿಸ್ತೀನಿ ಅಂದ ದಿನಾಗ ಭಾಳ ಖುಷಿಯಾಗಿನಕ್ಕ. ಸುದೀಪ್ ಸರ್ ಕೊಡ್ಸಿದ್ರು, ಹಾಕೊಂಡೆ ಖುಷಿ ಆಯ್ತು.
ರೆಡಿ ಆಗಿದ್ರಲ್ಲ, ನೀವ್ ಯಾಕೆ ಇದೇ ಇದ್ರಲ್ಲಿ ಸ್ಪೆಷಲ್ ಆಗಿ ಹಾಕೊಳ್ಳೋಣ ಅಂತ ಗೊತ್ತಿಲ್ವಾ ಫಿನಾಲೆಗೆ?
ಏ ಇದು ಗ್ರ್ಯಾಂಡ್ ಹೊಸ ಅಂಗಿ ಬೇಡ, ಇದು ಹೊಸದು ಹೊಲ್ಸ್ಕೊಂಡ್ ನೋಡಿಲ್ಲ, ಇನ್ನು ಇಸ್ತ್ರಿನೂ ಇದಾಗಿಲ್ಲ.
ಕಾಣಿಸ್ತಿದ್ರಲ್ಲ, ಅದಕ್ಕೆ ಕೇಳಿದೆ.
ಅಕ್ಕ.
ಸರ್, ಈಗ ನೀವು ಕಿಚ್ಚ ಸರ್ ಜೊತೆ ಕನ್ವರ್ಸೇಷನ್ ಇತ್ತಲ್ಲ, ವೀಕೆಂಡ್ ವಿತ್ ಆ ಥರ, ಅದರಲ್ಲಿ ನೀವು ಹೇಳ್ತೀರಾ ಬೇರೆಯವರು ಟ್ರೋಫಿ ತಗೊಂಡು ಹೋಗೋದಕ್ಕೆ ಟ್ರೋಫಿನ ತಲೆಯಲ್ಲಿ ಇಟ್ಕೊಂಡು ಹೋಗ್ಬೋದು, ನಾನು ನೀವು ಮಾತಾಡಿದ್ದನ್ನ ತಲೆಯಲ್ಲಿ ತಗೊಂಡು ಹೋಗ್ತೀನಿ ಅಂತ.
ಅಕ್ಕ
ಎರಡೂ ತಗೊಂಡು ಹೋಗ್ತಿದ್ದೀರಲ್ಲ ಈಗ.
ಅದೇ ಅದಕ್ಕೆ ಕರ್ನಾಟಕದ ಜನತೆ ಆಶೀರ್ವಾದ, ಸುದೀಪ್ ಸರ್ ಆಶೀರ್ವಾದ, ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಅಕ್ಕ.
ಆಮೇಲೆ
ಎರಡು ಒಯ್ಯಾಕತ್ತೀನಂದ್ರ ಎಲ್ಲ ನನ್ನ ಕರ್ನಾಟಕ ಜನತೆ ಕೊಟ್ಟಿರೋ ಭಿಕ್ಷೆ ಅಕ್ಕ.
ಸುದೀಪ್ ಸರ್ ಹೇಳಿದ್ರೆ ಏನನ್ನು ತಗೊಂಡು ಹೋಗ್ತಾ ಇದ್ದೀರಾ?
ಅದ ಸುದೀಪ್ ಸರ್ ಶನಿವಾರ ಶನಿವಾರ ಹೇಳಿರೋ ಮಾತು, ಅವು ನಾವು ಎಲ್ಲಿ ಎಡವುದಾಗ ಒಂದೊಂದು ಮಾತು ಹೇಳ್ಯಾರಲ್ರಿ, ಆ ಮಾತೆಲ್ಲ ತಲೆಯಾಗ ಅದಾವಕ್ಕ. ನಮ್ಮ ಮುಂದಿನ ಈ ಜೀವನದಾಗ ಏನಾರ ತಪ್ಪಿ ಎಡವಿ ಬಿದ್ರು ಸುದೀಪ್ ಸರ್ ಹೇಳಿರೋ ಮಾತು ನೆನಪಿಸ್ಕೊಂಡ್ರೆ ನಾವು ಹೊಳ್ಳಿ ತಿದ್ಕೊಂತೀವಕ್ಕ ಅಂತ ಹೇಳಿ ಹೇಳ್ತೀನಿ.
ಅಲ್ಲ ಒಲಿ, ನೀನೆಲ್ಲ ಎಡು ಬಿದ್ದಿದ್ದೆ ಒಲಿ.
ಹನುಮಂತು ಈ ಕಡೆ, ಇಲ್ಲಿ ಇಲ್ಲಿ ಹನುಮಂತ್, ಹನುಮಂತ್ ಈ ಕಡೆ, ಈ ಕಡೆ, ಈ ಕಡೆ, ಇಲ್ಲಿ ಇಲ್ಲಿ ಇಲ್ಲಿ.
ಅಣ್ಣ
ಉತ್ತರ ಕರ್ನಾಟಕ ಪ್ರತಿಭೆ ಪ್ರತಿಬಿಂಬಿಸ್ತಿರುವಂತ ಪ್ರತಿಭೆ ನೀವು. ಸೊ ಅದೇ ಪ್ಲಸ್ ಪಾಯಿಂಟ್ ಆಯ್ತಾ ಈ ಕಪ್ ಗೆಲ್ಲಕ್ಕೆ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಈ ಒಂದು ಲಿಸ್ಟಲ್ಲಿ ಗೆದ್ದಿರುವಂತ ಲಿಸ್ಟಲ್ಲಿ ಮೊದಲ ಉತ್ತರ ಕರ್ನಾಟಕದ ಪ್ರತಿಭೆ ತಾವು ಅಂತ.
ಹೌದ್ರಿ ಅಣ್ಣ, ಅದ ಖುಷಿ ಆತ್ರಿ ಅಣ್ಣ.
ಯಾಕೆಂದ್ರೆ ನಿನ್ನೆ ಮನೆ ಮುಂದೆ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿರಿ ನಿಮ್ಮ ಅಭಿಮಾನಿಗಳು ಅಂತ, ಊರಿಂದ ಹುಡ್ಕೊಂಡು ಬಂದಿದ್ರು ತುಂಬಾ ಜನ.
ಹೌದ್ರಿ ಹೌದ್ರಿ, ಊರಾಗೆಲ್ಲ ಪಟಾಕ್ಷಿ ಹಚ್ಚಿ ಎಲ್ಲ ನಂಗಾರಿ ಗಿಂಗಾರಿ ಬಾರಿಸಿ ಭಜನಿ ಗಿಜನಿ ಹಾಕ್ಯಾರ ನಮ್ಮೂರಾಗ, ಖುಷಿ ಆಗತ್ತೆ.
ಹನುಮಂತ ಅವರೇ, ನಿಮ್ಮ ಮೂಲ ಕಲೆ ಇಲ್ಲಿ, ನಿಮ್ಮ ಮೂಲ ಕಲೆ ಬಂದು ಭಜನೆ.
ಹಾಂ ಸರ್, ಹಾಂ ರೀ,
ತುಂಬಾ ಸಂಗೀತ ಕಾರ್ಯಕ್ರಮಗಳು ಕೊಟ್ಟಿದ್ದೀರಾ, ಹಳ್ಳಿಗಳಿಗೆ ಹೋಗಿ ಹಾಡಿದ್ದೀರಾ. ಈ ಬಿಗ್ ಬಾಸ್ ವಿನ್ ಆದ್ಮೇಲೆ ಒಂದು ಸ್ಟೇಟಸ್ ಚೇಂಜ್ ಆಗಿದೆ ನಿಮಗೆ. ಆ ಪಾಪ್ಯುಲಾರಿಟಿ ನಿಮ್ಗೆ ಏನಾದ್ರು ತಲೆಭಾರ ಅನ್ನಿಸ್ತಾ ಇದೆಯಾ? ಮುಂದಿನ ನಿಮ್ಮ ಲೈಫ್ ಹೇಗಿರುತ್ತೆ ಅಂತ? ಏನಕ್ಕಂದ್ರೆ ಎಲ್ಲ ಹೋದ್ರು ಜನ ಸೆಲ್ಫಿ ಕೇಳ್ತಾರೆ, ಮುಗಿ ಬೀಳ್ತಾರೆ, ಅದಕ್ಕೆಲ್ಲ ರೆಡಿ ಆಗಿದ್ದೀರಾ ನೀವು ಮಾನಸಿಕವಾಗಿ?
ಹ್ಞೂ ರೀ, ರೆಡಿ ಅದೇನಿ ಅಣ್ಣ, ಹಂಗೇನಿಲ್ಲ ರೀ, ಚಲೋ ಇರ್ತೀನಿ.
ತ್ರಿವಿಕ್ರಮ್ ಅವರೇ, ನಿಮಗೆ ತ್ರಿವಿಕ್ರಮ್
ಭಾಳ ಖುಷಿ ಪಟ್ಲಕ್ಕ, ಅಳಾಕತ್ತಿಲ್ಲ ಅಳಬೇಡ ಬಂದೀನಿ ಅಂತಂದೆ.
ಕಾಸು ತಂದಿದ್ದೀನಿ, ಮದ್ವೆ ಆಗ್ತೀನಿ, ತಲೆ ಕೆಡ್ಸ್ಕೊಬೇಡ, ಕಪ್ಪೈತೆ.
ಗೆದ್ದಿರೋ ಖುಷಿ ಅಲ್ಲಕ್ಕ.
ತ್ರಿವಿಕ್ರಮ್, ಹಾ, ವೈಲ್ಡ್ ಕಾರ್ಡ್ ಎಂಟ್ರಿ ಈ ಮಟ್ಟಿಗಿನ ಇಂಪ್ಯಾಕ್ಟ್ ಕೊಡುತ್ತೆ ಅನ್ಕೊಂಡಿದ್ರ ಅಂತ ಈ ಸರಿ?
ಅವನ್ ಜಾಣ ಇದ್ದ ಅಂತ ನಂಗೆ ಬಂದಿದ್ದ ದಿವಸನೇ ಹೇಳಿದ್ದೆ ನಾನು. 3-4 ಶೋ ಮಾಡ್ಕೊಂಡ್ ಬಂದಿದ್ದೇನೆ, ಈ ಶೋಲಿ ಹೆಂಗಿರ್ಬೇಕು ಅಂತ ಗೊತ್ತಿರಲ್ವಾ? ಸೊ ಅದನ್ನೇ ಹೇಳ್ತಾ ಇದ್ದೆ ನಾನು, ಅದು ಅವನಿಗೂ ಗೊತ್ತಿತ್ತು. ಆ್ಯಂಡ್ ಇವನನ್ನ ದಡ್ಡ ಅನ್ಕೊಂಡವರೆಲ್ಲ ಅವ್ರ ದಡ್ಡ ಆದ್ರು, ಇವನನ್ನ ಜಾಣ ಅನ್ಕೊಂಡವ್ರು ಅವ್ನ ಪಕ್ಕ ಬಂದು ನಿಂತ್ಕೊಂಡೆ ಅಷ್ಟೇನೆ.
ಹನುಮಂತು, ನಿಮಗೆ ಹೇಳ್ತಾ ಇದ್ರು ಜನ ಎಲ್ಲ, ಅಂದ್ರೆ ಇಲ್ಲಿ ಹೊರಗಡೆ ಚರ್ಚೆ ಆಗ್ತಾ ಇರುವಂತದ್ದು, ಹನುಮಂತು ಮುಗ್ಧ ಅಲ್ಲ, ದಡ್ಡ ಅಲ್ಲ, ಜಾಣ ಅಂತ ಜನ ಹೇಳ್ತಾ ಇದ್ರು. ಸೊ ಈ ಮುಗ್ಧತೆ ಬಗ್ಗೆ ನಿಮ್ಗೆ ಎಷ್ಟು ಅರಿವಿತ್ತು? ನಾನು ಮುಗ್ಧ ಅನ್ನುವಂಥದ್ದ, ಜಾಣ ಅನ್ನುವಂಥದ್ದ, ದಡ್ಡ ಅನ್ನುವಂಥದ್ದ ಅಂತ ಕೇಳಿದಾಗ ನಿಮ್ಮೊಳಗೆ ಏನ್ ಉತ್ತರ ಕೊಡ್ಬೇಕು ಅಂತ ಅನಿಸ್ತಾ ಇತ್ತು ಅಂತ?
ನನಗೆ ಆ ಥರ ಏನು ಅನ್ಸಿಲ್ರಿ. ಅವ್ರು ಮತ್ತು ಅವ್ರು ಯಾವ ಥರ ಅನ್ಕೊಂತಾರ ಅನ್ನೋ ಅದಕ್ಕೆ ಸುಮ್ ಬಿಟ್ಟಿದ್ರಿ ನಾ ಹಂಗೆ.
ಈಗ ನೀವು ಸುಮಾರು ರಿಯಾಲಿಟಿ ಶೋಸ್ ಮಾಡಿದಿರಿ, ಸೊ ಬೇರೆ ಬೇರೆ ಕಡೆ ಓಡಾಡಿದಿರಿ. ಸೊ ಈಗ ನಿಮ್ಗೇನೋ ಬೇರೆ ಪ್ರಪಂಚ ಗೊತ್ತೇ ಇಲ್ಲ ಅನ್ನೋಂಥ ರೀತಿಯಲ್ಲಿ ತುಂಬಾ ವಿಷಯಗಳು ಆಯ್ತು, ಅದನ್ನ ಹೇಳ್ಬೇಕಾ ಬೇಡ ಗೊತ್ತಿಲ್ಲ. ಕೆಲವು ವಿಚಾರಗಳು ಇಲ್ಲ ನನ್ಗೆ ಗೊತ್ತೇ ಇಲ್ಲ, ಇಲ್ಲಿ ಹೋಗೇ ಇಲ್ಲ, ಇದು ನೋಡೇ ಇಲ್ಲ ಅನ್ನುವಂಥ ವಿಚಾರ ಇರ್ತದಲ್ಲ, ಅದನ್ನ ನೀವೇ ರೆಪ್ರೆಸೆಂಟ್ ಮಾಡ್ತಿದ್ರಾ ಅಥವಾ ನಿಜವಾಗ್ಲೂ ಗೊತ್ತಿರ್ತಿರ್ಲಿಲ್ವಾ ಅಂತ? ಎಸ್, ಎಕ್ಸಾಂಪಲ್ ವಾಶ್ರೂಮ್ ಆಗಿರ್ಬೋದು, ವೆಸ್ಟರ್ನ್ ಟಾಯ್ಲೆಟ್ ಆಗಿರ್ಬೋದು, ಈ ತರದ ವಿಚಾರಗಳು
ಅದು ಪೈಖಾನಿದ್ ಖರೆ ಅಂದ್ ಹೇಳ್ಬೇಕಂದ್ರ ನಾನು ಮ್ಯಾಗ ಹತ್ತಿ ಕುಂದಿರ್ತಿದ್ದೆ ರೀ, ಅದು ಕುರ್ಚಿದ ಮ್ಯಾಗ ಕುಂತಂಗ್ ಹೇಳಂಗಿತ್ತ. ಅದಕ್ಕೆ ನಾನು ಕೇಳಾಕಷ್ಟ ನನಗೆ ಅಲ್ಲ ಗೊತ್ತಾಗ್ಲಿಲ್ಲ. ಅಲ್ಲಾದ್ರೂ ನಾನು ಹಂಗ ಹತ್ತಿ ಕುಂತಿದ್ದೆ, ಆದ್ರೆ ಅಲ್ಲಿ ನೀರ್ ಇದ್ದಿದ್ದಿಲ್ಲ, ಹಾಳಿ ಇತ್ತಕ್ಕ, ಹಾಳಿಲೇ ಒರ್ಸ್ಕೊಂಡಿದ್ದೆ ನಾ. ಅದಕ್ಕೆ ತಲೆ ಹಾಪಾಗಿತ್ತು ನನಗೆ. ಇಲ್ಲಿ ಮತ್ತೆ ಹಾಳಿಲೇ ಒರ್ಸೋದೈತೆ ಅನ್ಕೊಂತ ಅದಕ್ಕೆ ಕೇಳಿದ್ನಕ್ಕ, ಹೊರತು ಬೇರೆ ವಿಷಯ ಏನಿಲ್ಲ. ನನಗೂ ಮ್ಯಾಗ ಹತ್ತಿ ಕುಂದ್ರದ್ ಗೊತ್ತಿತ್ತಕ್ಕ, ಅದ ನೀರಿಂದ ಸ್ವಲ್ಪ.
ಕೇಳ್ತೇನೆ.
2 ವರ್ಷದಿಂದ ಫಸ್ಟಿಗೆ ಬಂದಿತ್ರಿ, ಈ ವರ್ಷ ಬಂದಿದ್ದಿಲ್ಲ. ಈ ವರ್ಷ ನಡ್ರಾಕ್ ಹಚ್ಚಿದ್ರಿ ಸರ್ ಸಾಗರಣ ಅಂತೇಳಿ. ನಾವ್ ಒಲ್ವಲ್ ಅಂದ್ರು ಬಿಟ್ಟು ಬಿಡ್ಲಾರ್ದಂಗ ಫೋನ್ ಹಚ್ಚಿ ಬಾ ಇದೊಂದ್ಸಲ ನೋಡು ಮತ್ತು ಸುದೀಪ್ ಸರ್ ಹಂಗ ಹಿಂಗ ಅಂತಂದ್ರಲ್ಲ, ಆಯ್ತು ನಡಿಪ್ಪ ನಿಂದು ತಿಂಡಿ ಭಾಳ ಆಗೈತಿ ಅಂಥೇಳಿ ಬಂದಂಗ್ರಿ.
ಇಲ್ಲಿ ವಿನ್ನರ್ ಆಗಿರಿ, ಎಲ್ಲಿ ಟ್ರೋಫಿನ ತಂದಿಲ್ಲಲ್ಲ, ಎಲ್ಲಿ ಇಟ್ಟಿರಿ?
ಆಯ್ತು.
ತೊಡೆ ಮೇಲೆ.
ಓಕೆ ಹನುಮಂತ ಅವರೇ, ಈಗ 50 ಲಕ್ಷ ಗೆದ್ದಿದ್ದೀರಾ ಅಂದ್ರೆ ಈಗ ಲಕ್ಷಾಧಿಪತಿ ನೀವು. ಈಗ ನಿಮ್ಗೇನಾದ್ರೂ ಸಾಲ ಮಾಡಿದೀರಾ? ಸಾಲ ಮಾಡಿದ್ರೆ ಎಷ್ಟು ಮಾಡಿದೀರಾ? ತೀರ್ಸೋ ಅಂತದ್ದು ಈಗ ಬಂದಿದ್ಯಾ ಅಮೌಂಟ್ ನಿಮಗೆ?
ಏ ಸಾಲ ಗಿಲ ಏನ್ ಮಾಡಿಲ್ ಬೇವ, ಯಾರಂದ್ರ ನಿನಗ?
ಹಂಗ ಕೇಳಿಂದೋಪ.
ಇಲ್ಲ ಇಲ್ಲಕ್ಕ, ಇಲ್ಲಕ್ಕ, ಹಂಗೇನಿಲ್ಲಕ್ಕ. ನಾನು ಇಲ್ಲಿ ಮನ್ಯಾಗ ಬಂದ್ 3 ತಿಂಗಳು ಉಳ್ದಿಂದಾಗ ಕಟ್ಟಿಲ್ಲ, ಅದಷ್ಟ, ಮತ್ತೇನಿಲ್ಲ.
ಹನುಮಂತ ಅವರೇ, ಮನೆಯಲ್ಲಿ ಉತ್ತರ ಕರ್ನಾಟಕ ರೊಟ್ಟಿ ಚಟ್ನಿ ಮಿಸ್ ಮಾಡ್ಕೊಂಡ್ರ?
ಜಗ್ಗ ನಾವು ಹೇಳಕ್ಕಾಗಲ್ಲ ಸರ್, ಕೊಡಂದ್ರು ಕೊಡ್ತಿದ್ದಿಲ್ಲ. ಆಟ ಆಡ್ಬೇಕು, ಗೆಲ್ಲಬೇಕು, ಹೆಚ್ಚ ತಗೋಬೇಕು, ಸಂತೆ ಮಾಡಬೇಕು, ಊಟ ಮಾಡ್ಬೇಕು, ಹಂಗಿತ್ರಿ.
ಬಿಗ್ ಬಾಸ್ ಮನೆ ಒಳಗಡೆ ಹೋದ್ ಸ್ವಲ್ಪ ದಿನಕ್ಕೆ ಒಂದು ಮಾತು ಹೇಳ್ತೀರಾ? ಬಿಗ್ ಬಾಸ್ ಹನುಮಂತ್ ಇಲ್ಲಿ ಅಲ್ಲಿ ಒಳಗಡೆ ಇರೋ ಪ್ರಾಪರ್ಟಿ ಎಲ್ಲ ಫರ್ನಿಚರ್ಸ್ನೆಲ್ಲ ನಾನು ತುಂಬ್ಕೊಂಡು ಹೋಗ್ತೀನಿ ಅಂತ ಡೈರೆಕ್ಟರ್ ಇಲ್ಲ ಅವರೇ ತಗೊಂಡು ಹೋಗ್ತೀರಾ ಕೇಳ್ಬಿಟ್ಟು?
ಹೇಳಿದ್ರಿ ಮೊನ್ನೆ ಟಿವಿ ಫ್ರಿಜ್ ಕೇಳಿದೆ, ಕೊಡ್ಲಿಲ್ಲ. ಸಣ್ಣ ಸಣ್ಣ ಎತ್ಕೊಂಡು ಹೋಗಂದ್ರ ಅದೊಂದು ಫೋಟೋ ಎತ್ತಿ ಇಟ್ಕೊಂಡಿದ್ದೆ, ಅದು ಗಾಡ್ಯಾಗ ಹಾಕ್ಯಾರೋ ಅಲ್ಲೇ ಇಟ್ಟಾರ ಗೊತ್ತಿಲ್ರಿ. ಅದು ನಾ ತರ್ಬೇಕಂತ ಅನ್ಕೊಂಡಿದ್ದೆ, ದೊಡ್ಡ ದೊಡ್ಡ ಸೋಫಾ ಇದ್ದು ಅವು ಒಂದ್ ಲಾರಿ ಮಾಡಿ ಹೇರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ. ಮತ್ತೆ
ಬಿಗ್ ಬಾಸ್ ಮನೆ ಒಳಗೆ ಹೋಗಿ ಏನ್ ಕಲ್ತ್ರಿ ನೀವು?
ಹ್ಞೂನ್ರಿ ಆಯ್ತ್ರಿ ಅನ್ನೋದು.
ಏನ್ ಕಲ್ತ್ರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ?
ನಾವು ಕಲ್ತ್ವಿ, ಅವನು ಕಲ್ತ್ಬಿಟ್ಟವನಾಗ್ಲೇ.
ಅಣ್ಣ.
ಏನ್ ಕಲ್ತ್ರಿ ಬಿಗ್ ಬಾಸ್ ಮನೆ ಒಳಗೆ ಹೋಗಿ?
ಅದ ಹೆಂಗಿರ್ಬೇಕನ್ನೋದು ಕಲ್ತೆ ಅಣ್ಣ, ಹೆಂಗ್ ಮಾತಾಡ್ಬೇಕನ್ನೋದು ಕಲ್ತೆ. ಈಗ ನೋಡಿ ಏ ಹೂ ಅನ್ಕೊಂತ ಕುಂತಾನಿಲ್ಲ ಅಣ್ಣ.
ಅಲ್ಲ, ಮುಂಚೆ ಯಾವ ರೀತಿ ಜನಗಳ ಐಡಿಯಾ ಇರ್ಲಿಲ್ವಾ?
ಇದ್ದೆ ಅಣ್ಣ, ನಾನು ಹೊರಗೆ ಹೆಂಗಿದ್ದೆ ಅಲ್ಲಿ ಹಿಂಗಿದ್ದೆ. ಆದ್ರೆ ಒಂದೊಂದು ತಪ್ಪುಗಳ ಮಾಡ್ತಿದ್ವಲ್ಲ ಅಣ್ಣ, ಆಟದಾಗಲಿ ಎಲ್ಲರೂ ಮಾತಾಡ್ದಾಗಲಿ, ಅಲ್ಲಿ ಸ್ವಲ್ಪ ತಿದ್ಕೊಂಡೆ ಅಣ್ಣ. ದೋಸ್ತಂದ್ರೆ ನಂದು ಒಂದ ಸ್ವಭಾವ ರೀ. ಅವ ಅಳ್ತಿದ್ದ, ನಾನು ಅಳ್ತಿದ್ದಿಲ್ಲ. ನಾ ಮನಸ್ಸಿನಾಗ ಇಟ್ಕೊಂತಿದ್ದೆ, ಅವ ಹೊರಗೆ ಹಾಕ್ತಿದ್ದ.
ರಜತ್ ಸರ್. ಸರ್.
ಆದ್ರೆ ಒಂದ ಭಾವನೆಗಳ ಅಣ್ಣ. ಆತನು ಒಳ್ಳೆ ದೋಸ್ತ. ಹಂಗಾಗಿ ನಂದ ಒಂದ್ ಸ್ವಲ್ಪ ಜಾಸ್ತಿ ಕುಚುಕು ಅಷ್ಟ.